ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರು ಸುಬ್ರಹ್ಮಣ್ಯ ಅಂತ ಮಾತಾಡ್ತೀನಿ. ಏನು ಇದುವರೆಗೂ ಮಾತಾಡಿದಂಥ ರೈತ ಸಂಘದವರಾಗಿದ್ದು, ಕನ್ನಡ ಸಂಘದವರು ಆಗಿರ್ಬೋದು, ಅಧ್ಯಕ್ಷರುಗಳು ಸವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ನಾವು ಹೋರಾಟ ಮಾಡ್ಕೊಂಡು ಬಂದಿರೋಂಥವ್ರು, ಮುಂದೇನೂ ಹೋರಾಟ ಮಾಡೇ ಮಾಡ್ತೀವಿ. ಯಾರೋ ಒಬ್ಬರು ಇದು ಮಾಡಿದ್ದಾರೆ, ಯಾರೋ ಒಬ್ರು ಗಲಾಟೆ ಮಾಡಿದ್ರು ಅಂತೇಳಿ ನಾವು ಕುಗ್ಗೋದಿಲ್ಲ, ಕುಗ್ಗಿಲ್ಲ. ನಾವು ಈ ವಿಚಾರವಾಗಿ ದೊಡ್ಡ ದೊಡ್ಡವರು ಪ್ರವೇಶ ಆಗಿದ್ದಾರೆ. ದೊಡ್ಡ ಅವರು ಅದು ದೊಡ್ಡ ದೊಡ್ಡವ್ರಿಗೆ ಬಿಟ್ಬಿಡ್ತೀವಿ. ನಮ್ಮ ಹೋರಾಟ, ನಮ್ಮ ಸಂಘಟನೆಗಳಿಂದ ಏನು ಹೋರಾಟ ನಡೆಯುತ್ತೆ, ಅದು ಹಂತ ಹಂತವಾಗಿ ಹೋರಾಟ ಮಾಡಿಕೊಂಡೇ ಹೋಗ್ತೀವಿ. ಈ ನಮ್ಮ ಸಂಘಟನೆಗಳ, ನಮ್ಮ ಹೋರಾಟಗಾರರ ಮೇಲೆ ಏನು ಆಪಾದನೆ ಮಾಡಿ ನೀವು ಒಂದು ಏಕವಚನದಲ್ಲಿ ನಮ್ಮನ್ನೆಲ್ಲ ಬಂದು ಒಂಥರ ಅಸಭ್ಯವಾದ ಮಾತುಗಳನ್ನು ಮಾತಾಡಿರ್ತಕ್ಕಂಥ ಅವ್ರ ಮೇಲೆ ಈಗಾಗಲೇ FIR ಆಗಿದೆ. ಇದು ನಮಗೆ ಸಿಕ್ಕಂಥ ಜಯ ಇದೆ, ಮೊದಲ ಜಯ ಇದು. ಮುಂದೆ ಇವಾಗ ಆಶ್ವಾಸನೆ ಕೊಟ್ಟಿದ್ದಾರೆ, ನಮ್ಮ ಹಾಲಿ ಶಾಸಕರಾಗಿರ್ಬೋದು, ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದೆ ಅವ್ರಿಗೂ ಒಂದು ಮನವಿ ಕೊಡ್ತೀವಿ. ಮತ್ತು ಪುರಸಭೆ ಮುಂದೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಸಂಘಟನೆಗಳು ಒಂದಷ್ಟು ಮಾತಾಡಿಕೊಂಡು, ಚರ್ಚೆ ಮಾಡಿಕೊಂಡು ಏನು ಮಾಡಿ ಯಾವ ರೀತಿ ಮಾಡಿದ್ರೆ <clears throat> ಸರೋಗುತ್ತೆ ಅಂತ. ಇನ್ನೂ ವಿಚಾರಗಳು, ಇದು ಅವರೇಕಾಯಿ ಒಂದೇ ವಿಚಾರ ಅಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ಆಗ್ತಾಯಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ಅದನ್ನು ಹೇಳಿ ನಾವು ಅದನ್ನು ಇದು ಮಾಡ್ಕೊಳಕ್ಕಿಲ್ಲ. ಜನ ಮಾತಾಡ್ಕೊತಾ ಇದ್ದಾರೆ ಇದ್ರ ಬಗ್ಗೆ. ಇವಾಗ ಜನರೇ ತೀರ್ಮಾನ ಮಾಡಲಿ, ಯಾರು ಹೋರಾಟ, ಯಾರು ಚೆನ್ನಾಗಿ, ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಯಾರು ಇದ್ರ ಬಗ್ಗೆ ಲಾಭ ಪಡ್ಕೊತಾ ಇದ್ದಾರೆ ಅಂತ ಜನ ಮಾತಾಡ್ಕೊತಾರೆ. ಅದನ್ನ ಜನಕ್ಕೆ ಬಿಟ್ಟಾಕ್ತೀರಿ. ನಾವು ಹೋರಾಟಗಾರರಾಗಿ ನಾವು ಯಾರ ಹತ್ರ ಏನು, ಯಾವಾಗ, ಹೆಂಗೆ, ಏನು ಅಂತ ಎಷ್ಟೋ ಅವಕಾಶಗಳು ನಮಗೂ ಬಂದಿರ್ಬೋದು. ಆದರೆ ನಾವು ಯಾವತ್ತು ಆ ಇದಕ್ಕೆ ನಾವು ಕೈ ಚಾಚಿದವರಲ್ಲ. ಆ ಸ್ವಭಾವ ನಮ್ಮಲ್ಲಿಲ್ಲ. ನಾವು ಕಷ್ಟಪಟ್ಟು ಏನು ನಾವು ಬಡ ಕುಟುಂಬದಿಂದ ಬಂದು ನಾವು ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥ ಸ್ವಭಾವ ಹೊಂದಿರುವಂಥವ್ರು. ನಾವು ಯಾರ ಹತ್ರನೂ ಕಾಸು ತಗೊಂಡೋದು ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಆ ವಿಚಾರಗಳು ಅವರು ಎಲ್ಲಿ ಅಂದ್ಕೊಂಡಿದ್ದಾರೋ ಅದು ಅವ್ರವರು ಏನೋ ಮಾತಾಡ್ಕೊಳ್ಳಿ. ನಾವು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀರಿ. ನಾವು ಹೋರಾಟಗಾರರು, ಹೋರಾಟ ಮಾಡ್ತೀವಿ. ಹೋರಾಟ ಗೆಲುವು ಸಿಗೋದು ಬಿಡೋದು ಆ ಹೋರಾಟದ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಇದ್ರ ಮೇಲೆ ಇದಾಗುತ್ತೆ. ನಮ್ಗೆ ಅವಮಾನಗಳು ಹೊಸದಲ್ಲ, ಜಯ ಗಳಿಸಿರೋವು ಹೊಸದೇನಲ್ಲ, ಎಲ್ಲವನ್ನು ನಾವು ಸ್ವೀಕಾರ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಹೆಸರು ಜಗದೀಶ್ ಅಂದ್ಬಿಟ್ಟು, ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇತ್ತೀಚೆಗೆ ನಡೀತಾ ಇರತಕ್ಕಂಥ ಏನು ನಮ್ಮ ಪಟ್ಟಣದಲ್ಲಿ ಅವರೆಕಾಯಿ ವಹಿವಾಟು ವಿಚಾರದಲ್ಲಿ ಕನ್ನಡ ಪರ ಸಂಘಟನೆಗಳು, ಇತರೆ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಅಲ್ಲಿ ನಡೀತಾ ಇರತಕ್ಕಂಥ ಅವರೆಕಾಯಿ ವಹಿವಾಟಿನಿಂದ ಸುಮಾರು ಸಾರ್ವಜನಿಕರಿಗೆ ಮತ್ತು ಪಾದಾಚಾರಿಗಳು ನಡೆದಾಡ್ಕೊಂಡು ಹೋಗಬೇಕಾಗಿರ್ತಕ್ಕಂಥ ಒಂದು ಮಾರ್ಗ ಸಂಪೂರ್ಣವಾಗಿ ಅದು ದಲ್ಲಾಳಿಗಳ ಪಾಲಾಗಿ ಆ ಒಂದು ಸ್ಥಳವನ್ನು ಸಂಪೂರ್ಣವಾಗಿ ಒತ್ತುವರಿ ಮಾಡಿಕೊಂಡು ಸುಮಾರು ಸಾರ್ವಜನಿಕರಿಗೆ ವಾಹನಗಳ ಓಡಾಟಕ್ಕೆ ತೊಂದರೆ ಆಗ್ತಾ ಇರೋ ವಿಚಾರ ಸರ್ಕಾರದ ಒಂದು ಗಮನವನ್ನು ಸೆಳೆಯುವಂಥ ಕೆಲಸ ಹೋರಾಟಗಾರರು ಎಲ್ಲರೂ ಕೂಡ ಸೇರಿ ಪಕ್ಷಾತೀತವಾಗಿ ಹೋರಾಟವನ್ನು ಹಾಗೂ ಮನವಿ ಪತ್ರಗಳನ್ನು ಕೊಟ್ಕೊಂಡು ಸರ್ಕಾರದ ಗಮನವನ್ನು ಸೆಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಕೆಲವೊಂದು ಬಲಾಢ್ಯರು ರಾಜಕೀಯ ಪ್ರೇರಿತವಾಗಿ ಅವರು ಬಲಾಢ್ಯತನವನ್ನು ತೋರಿಸೋದಕ್ಕೆ ಹೋರಾಟಗಾರರ ಮೇಲೆ ಒಂದು ಆರೋಪಣೆ ಮಾಡ್ತಾರೆ. ಚಿಲ್ಲರೆ ಕಾಸು ತಗೊಂಡು ಮತ್ತು ಅವ್ರು ಕೊಡ್ತಕ್ಕಂಥ ಒಂದು ಏನು ಭ್ರಷ್ಟಾಚಾರದ ಹಣವನ್ನು ತಗೊಂಡು ನೀವು ಈ ರೀತಿ ಹೋರಾಟವನ್ನು ಮಾಡ್ತಾ ಇದ್ದೀರಿ, ಈ ಹಣ ನಿಮ್ಗೆ ಕೊಟ್ಟಿಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ನಾವೆಲ್ಲ ಹೋರಾಟಗಾರರೆಲ್ಲರೂ ಕೂಡ ಸೇರಿ ಅವ್ರಿಗೊಂದು ಪ್ರಶ್ನೆ ಕೇಳ್ತಾ ಇದ್ದೀವಿ. ಇದು ನೀವು ಸಾಬೀತು ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ನಿಮ್ಮನ್ನು ಕಾನೂನು ರೀತಿ ನಾವು ಎದುರಿಸೋದಕ್ಕೆ ನಾವೆಲ್ಲ ಹೋರಾಟಗಾರರು ಕೂಡ ಸಿದ್ಧವಾಗಿದ್ದೇವೆ ಅಂತೇಳಿ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಮುಖಾಂತರ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಿರಲ್ಲ, ನೀವು ಪುರಸಭೆ ಅಧ್ಯಕ್ಷರಾಗಿದ್ದಾಗ 5 ಲಕ್ಷ ರೂಪಾಯಿ ಹಣ ಪುರಸಭೆ ಖಾತೆಗೆ ಜಮಾ ಮಾಡಬೇಕಾಗಿರ್ತಕ್ಕಂಥ ಹಣ ತಮ್ಮ ಸ್ವಂತ ಖಾತೆಗೆ ಜಮಾ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ಸಿಲುಕಾಕೊಂಡು ಜೈಲು ಪಾಲು ಆಗುವಂಥ ಒಂದು ಕೇಸುಗಳನ್ನು ಹಾಕಿಸ್ಕೊಂಡು ಮೈ ಮೇಲೆ ಎಳೆದಾಡಿಕೊಂಡು ಹೋಗಿರುವಂಥ ವ್ಯಕ್ತಿತ್ವವುಳ್ಳ ಮನುಷ್ಯುಳ್ಳ ನೀವು ನಮ್ಮ ಹೋರಾಟಗಾರರನ್ನು ನೀವು ಭ್ರಷ್ಟಾಚಾರದ ರೂಪದಲ್ಲಿ ಕಂಡು ಕಾಣಿಸುವಂಥ ಸಾರ್ವಜನಿಕರಿಗೆ ನೀವು ಮಾಹಿತಿ ಕೊಡ್ತೀರಾ? ಇದು ನಿಮ್ಮ ಒಂದು ಘನತೆ ಗೌರವಕ್ಕೆ ತಕ್ಕದ್ದ ಅಂತೇಳಿ ನಾನು ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ಮತ್ತು ಏನು ಈ ಒಂದು ಅವರೇಕಾಯಿ ವಹಿವಾಟು ಇದೆಯೋ, ಈ ಒಂದು ಅವರೇಕಾಯಿ ವಹಿವಾಟು ನಡೆಸೋದಕ್ಕೆ APMC ಅನ್ನೋ ಒಂದು ಸಂಸ್ಥೆ ಇದೆ. ಈ ಒಂದು ಸಂಸ್ಥೆಯಲ್ಲಿ ನಡೆಸಿದ್ರೆ ಆ ಒಂದು ಸಂಸ್ಥೆಗೂ ಅನುಕೂಲ ಆಗುತ್ತೆ ಮತ್ತು ರೈತರಿಗೂ ಅನುಕೂಲ ಆಗುತ್ತೆ, ಇಲ್ಲಿನ ಸಾರ್ವಜನಿಕರಿಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆ ಈ ವಿಚಾರದಲ್ಲಿ ನೀವು ರಾಜಕೀಯ ಪ್ರೇರಿತವಾಗಿ ಗಲಭೆಯನ್ನು ಸೃಷ್ಟಿ ಮಾಡುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತೀರಿ? ನೀವು ಒಬ್ಬ ಜನಪ್ರತಿನಿಧಿಗಳೇ ಅಲ್ವಾ? ನೀವೆಲ್ಲ ಕೂಡ ಸಹಕಾರ ಕೊಟ್ಟರೆ, ಹೋರಾಟಗಾರರಿಗೆ ಸಹಕಾರ ಕೊಟ್ಟರೆ ಈ ಒಂದು ಪಟ್ಟಣದ ಒಂದು ಪ್ರದೇಶ ಬಹಳಷ್ಟು ಸುಂದರವಾಗಿರ್ತದೆ, ಸಾರ್ವಜನಿಕರಿಗೂ ಕೂಡ ಸುಗಮವಾಗಿ ಸಂಚಾರ ಮಾಡ್ತಕ್ಕಂಥ ಒಂದು ಅನುಕೂಲ ಆಗತ್ತೆ.
ಇದನ್ನೆಲ್ಲ ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ನೀವು ವಾತಾವರಣವನ್ನು ಸೃಷ್ಟಿ ಮಾಡಿದ್ರೆ ಇವತ್ತು ಏನು ಹೋರಾಟಗಾರರಿದ್ದಾರೋ ನಮ್ಮ ಜೊತೆಗೆ ಎಲ್ಲ Srinivaspur ತಾಲೂಕಿನಾದ್ಯಂತ ಆಗ್ಬೋದು, ಪಟ್ಟಣದಾದ್ಯಂತ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ಜೊತೆಗೂಡಿ ಹೋರಾಟಕ್ಕಿಳಿಯುವಂತ ಒಂದು ಸಮಯ ಕೂಡ ಬಂದೇ ಬರುತ್ತೆ ಅಂತೇಳಿ ನಾನು ಈ ಮುಖೇನ ತಮಗೆಲ್ರಿಗೂ ಕೂಡ ನಾನು ಎಚ್ಚರಿಕೆ ಗಂಟೆಯನ್ನ ಎಲ್ಲ ಹೋರಾಟಗಾರರ ಮುಖಾಂತರ ಕೊಡೋಕ್ಕೆ ಬಯಸ್ತೇನೆ. ಮತ್ತೆ ಇನ್ನೊಂದು ವಿಚಾರವನ್ನು ಹೇಳಕ್ ಬಯಸ್ತೇನೆ ನಾನು. ಏನು ನಮ್ಮ ಹೋರಾಟಗಾರರು ಹೇಳಿದಾರೋ, ಈ ಒಂದು APMC ಮಾರ್ಕೆಟ್ನಲ್ಲಿ ಈ ಒಂದು ವಹಿವಾಟು ನಡೆದ್ರೆ ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇಲ್ಲಿ ಕಡಿಮೆ ದರದಲ್ಲಿ ನಿಮ್ಮ ದಲ್ಲಾಳಿಗಳು, ಇವತ್ತು ದಲ್ಲಾಳಿಗಳ ಪರವಾಗಿ ನೀವು ವಹಿಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ದಲ್ಲಾಳಿಗಳು ಕಡಿಮೆ ರೇಟ್ಗೆ ನಮ್ಮ ರೈತರಿಂದ ಪರ್ಚೇಸ್ ಮಾಡ್ತಾ ಇದ್ದೀರಿ. 26, 25 ರೂಪಾಯಿಗೆ ನೀವು ತಗೊಂಡ್ರೆ 50 ರೂಪಾಯಿಗೆ ನೀವು ಮಾರಾಟ ಮಾಡ್ತಾ ಇದ್ದೀರಿ. ಇದರಿಂದ ಯಾರಿಗೆ ಲಾಭ? ಕೇವಲ ನಿಮ್ಮ ನಾಲ್ಕು ಜನಕ್ಕೆ ಲಾಭ. ನಮ್ಮ ರೈತರು ಸಂಪೂರ್ಣವಾಗಿ ನಿಮ್ಮ ನಾಲ್ಕು ಜನ ದಲ್ಲಾಳಿಗಳಿಂದ ನಷ್ಟ ಅನುಭವಿಸ್ತಾ ಇದ್ದಾರೆ. ನಿಮ್ಮಿಂದ ರೈತರಿಗೆ, ಬಡ ಜನರಿಗೆ ಏನ್ರಿ ಲಾಭ? ಈ ನಾಲ್ಕು ಜನ ಅವರ ಹೊಟ್ಟೆ ಬಟ್ಟೆ, ಅವರ ಒಂದು ಬಿಲ್ಡಿಂಗ್ ಕಟ್ಕೊಂಡು ಅವರು ಅಕ್ರಮ ದುಡ್ಡು ಮಾಡ್ಕೊಳ್ಳೋದಕ್ಕೆ ನೀವು ಇವತ್ತಿನ ಬಂದು ಏನ್ ನಾವು ಹೋರಾಟ ಮಾಡ್ತಾ ಈ ಒಂದು ಸ್ಥಳದಲ್ಲಿ ಬಂದು ಹೋರಾಟಗಾರರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತೀರಾ? ಈ ಒಂದು ಆರೋಪ ಮಾಡೋದಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ? ಇನ್ನೂ ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ಇವತ್ತು ಮಾವು ಬೆಲೆ ಸಂಪೂರ್ಣವಾಗಿ ಕುಸಿದು ಬಿದ್ದೋಗಿತ್ತು. ಈ ಒಂದು ಮಾವು ಬೆಲೆ ಕುಸಿದು ಬಿದ್ದಂಥ ಸಂದರ್ಭದಲ್ಲಿ ಅವತ್ತಿನ ದಿನ ಇದೇ ಹೋರಾಟಗಾರರ ಮುಖಾಂತರನೇ ಮಾವು ಬೆಲೆ ಸಿಕ್ಕಿದ್ದು. ಆ ಮಾವು ಬೆಲೆಯನ್ನ ನೀವು ಕೂಡ ಪಡ್ಕೊಂಡಿದ್ದೀರಿ. ಪಾಣಿಗಳು ಕೊಟ್ಟು ಈ ಹೋರಾಟಗಾರರು ಎಲ್ಲ ಕೂಡ ಹೋರಾಟ ಮಾಡಿದ್ದಕ್ಕೆ ನಿಮ್ಮ ಒಂದು ಖಾತೆಗಳಿಗೆ ಕೂಡ ಹಣ ಜಮಾ ಆಗಿದೆ. ಅದನ್ನು ಮರಿಬೇಡಿ. ಹೋರಾಟಗಾರರ ಮೇಲೆ ಮಾತನಾಡುವಾಗ ಬಾಯಿ ಹಿಡಿತ ಇಟ್ಕೊಂಡು ಮಾತಾಡೋದನ್ನು ಕಲೀರಿ. ಇವತ್ತಿನ ದಿನ ನಾಡು, ನುಡಿ, ಜಲ ನಮ್ಗೆ ಏನೇ ಆಗಲಿ ಸಮಸ್ಯೆ ಆದ್ರೆ ಈ ಹೋರಾಟಗಾರರ ಮುಖಾಂತರನೇ ಸರ್ಕಾರದ ಗಮನವನ್ನು ಸೆಳೆದು ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋದು ಈ ಹೋರಾಟಗಾರರೇ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾತಾಡಬೇಕಾಗತ್ತೆ. ಹುಷಾರ್.
Srinivaspur taluk MG ರಸ್ತೆಯಲ್ಲಿ ಅವರೇಕಾಯಿ ವ್ಯಾಪಾರಸ್ಥರಿಂದ ಸಾರ್ವಜನಿಕರಿಗೆ ಮತ್ತು ಆಂಬುಲೆನ್ಸ್ ಒಡನಾಟಕ್ಕೆ ಮತ್ತು ವಿದ್ಯಾರ್ಥಿ ಶಾಲಾ ಮಕ್ಕಳು ಓಡಾಡೋದಕ್ಕೆ ಭಾಳ ತೊಂದರೆ ಆಗಿರೋದ್ರಿಂದ ನಾವು ಭಾಳಷ್ಟು ವರ್ಷಗಳಿಂದ ನೋಡಿ ಪ್ರತಿಭಟನೆಗಳು ಮಾಡಿದ್ವಿ. ಇವಾಗ ಈ ವರ್ಷ ಏನೇ ಆಗಲಿ ಪ್ರತಿಭಟನೆ ಮಾಡಿ ಅವ್ರನ್ನ RMC APMCಗೆ ಕಳಿಸ್ಬೇಕು. ಅಲ್ಲಿ ಜಾಗ ಇದೆ, ಅಲ್ಲಿ ಮಾರಾಟ ಮಾಡಲಿ, ರೈತರಿಗೂ ಅನುಕೂಲ ಆಗುತ್ತೆ. ರೈತರಿಗೆ ಇಲ್ಲಾದರೆ ದಳ್ಳಾಳಿಕಾರರು ಏನು ಮಾಡ್ತಾರೆ ಅಂದರೆ 26 ರೂಪಾಯಿ, 28 ರೂಪಾಯಿ ಇವರೇ ಕರ್ಕೊತಾರೆ, ಅವ್ರು 50 ರೂಪಾಯಿ ಮಾರಾಟ ಮಾಡ್ತಾರೆ. ಅಲ್ಲಾದರೆ RMCನಲ್ಲಿ ಅಲ್ಲಿ ಆಕ್ಷನ್ ಆಗ್ತದೆ, ರೈತರಿಗೆ ಅನುಕೂಲ ಇರ್ತದೆ, ರೈತರು ಕರೆಕ್ಟಾಗಿ ಕಾಸು ಸಿಗ್ತದೆ. APMC ಕೂಡ 1% ಅವ್ರಿಗೆ ಕಮಿಷನ್ ಹೋದರೆ APMC ಕೂಡ ಡೆವಲಪ್ಮೆಂಟ್ ಆಗ್ತದೆ. ಆದ್ದರಿಂದ ನಾವು ಹೋರಾಟ ಮಾಡಿದ್ದು, ಸಂಘಟನೆಗಳು ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿದ್ದೀವಿ. ಈಗ ಮೊನ್ನೆ ವಿಧಾನಸಭಾ ಮಾಜಿ ಸ್ಪೀಕರ್ ಅವರು, 2 ಬಾರಿ ಮಾಜಿ ಸ್ಪೀಕರ್ ಅವರು ಮತ್ತು 1 ಬಾರಿ ಮಂತ್ರಿ ಆದಂಥವರು, ಭಾಳ ಬುದ್ಧಿಜೀವಿಗಳು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅವರು ಬರ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ನಮ್ಗೆ ಭಾಳ ಸಂತೋಷ ಆಯಿತು. ಸಂಘಟನೆಯವರಿಗೆ ಏನು ಬಂದು ಅವ್ರಿಗೆ ತಿಳಿ ಹೇಳಿ ಬುದ್ಧಿ ಹೇಳಿ APMC ಕಳಿಸ್ತಾರೆ ಅಂದ್ಕೊಂಡಿದ್ವಿ. ನಾವು ಈ ಥರ ಮಾಡ್ತಾರೆ ಅಂತ ನಾವು ಕನಸಲ್ಲೂ ಅಂದ್ಕೊಂಡಿಲ್ಲ. ಅವ್ರು ಈ ಮಟ್ಟಕ್ಕೆ ಹೇಳ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸಂತೋಷ, ಅವ್ರಿಗೇನು ಅನಿಸಿದೆ ಅವ್ರು ಹೇಳಿದ್ದಾರೆ. ಈಗ APMCಗೆ ಹೋಗಿರೋರು ಪಾಪ ಟೊಮಾಟೊ ಅವರು ಮತ್ತು ತರಕಾರಿಯವರು ಎಲ್ಲ ಬಂದು ಇಲ್ಲೇ MG ರೋಡಲ್ಲಿ ಮಾರಾಟ ಮಾಡ್ಕೊಳ್ಳಿ. ಏನಂದ್ರೆ ಏನಿದ್ರು ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ಆದ್ದರಿಂದ ದಯವಿಟ್ಟು ನಾವು ಹೋರಾಟಕ್ಕೆ ಯಾವತ್ತೂ ಕೂಡ ಹೋರಾಟಕ್ಕೆ ಬದ್ಧವಾಗಿರ್ತೀವಿ. ಸಂಘಟನೆಗಳು ಯಾವತ್ತೂ ಹಿಂದೆ ಹಿಂದೆ ಜರಿಯೋದಿಲ್ಲ. ನಮಗೆ ಈ ಹೋರಾಟ ಸಮಾಧಾನ ತಂದಿದೆ. ಜನಗಳು ಕೂಡ ಸಂತೋಷ ಆಗಿದ್ದಾರೆ. ನಾವು ಮಾಡಿರೋ ಕೆಲಸ ಒಳ್ಳೆಯದು ಅಂತ ಜನಾಭಿಪ್ರಾಯ ತೀರ್ಮಾನ ಆಗಿದೆ. ಆದ್ದರಿಂದ ನಾವು ಇವತ್ತು ಏನು ಇಲ್ಲಿ ಮಾಧ್ಯಮ ಮಿತ್ರರಿಗೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಇದುವರೆಗೂ ನಾವೇನು ಹೋರಾಟ ಮಾಡಿದ್ವಿ ಅದರಲ್ಲೆಲ್ಲ ಕೂಡ ಯಶಸ್ವಿ ಕಂಡಿದ್ವಿ. ಹೋರಾಟಗಾರರಿಗೆ ಯಶಸ್ವಿ ಮತ್ತು ಫೈಲ್ಯೂರ್ ಆಗೋದು ಅವೆಲ್ಲ ಕೂಡ ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಹೋರಾಟಗಾರರು ಯಾವತ್ತು ಹೋರಾಟ ಮಾಡ್ತಾನೆ ಇರ್ತವೆ, ನಮ್ಗೆ ಲೆಕ್ಕ ಇರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.